ಕಾಲ ಬಿದ್ದು ಕೈ ಮುಗಿದರೂ ಯೋರಿಯಾ ಮಾತ್ರ ಸಿಗುತ್ತಿಲ್ಲ. ರೈತರು ಅನ್ನ ನೀರಿಲ್ಲದೆ ಅಲೆದಾಡುತ್ತಿದ್ದಾರೆ. ಇದು ಎಲ್ಲಿ ನಡೆಯಿತು ಈ ಘಟನೆ ಅಂತೀರಾ ವೀಕ್ಷಕರೇ? ಹಾಗಾದರೆ ಕೇಳಿ. ಬಳ್ಳೊಳ್ಳಿ ಹೋಬಳಿಯಲ್ಲಿ ರೈತರು ಯೂರಿಯಾ ಗೊಬ್ಬರದ ಸಲುವಾಗಿ ಕಾಲ ಬಿದ್ದು ಕೈ ಮುಗಿದು ಬಾಯಿ ಬಾಯಿ ಬಡ್ಕೊಂಡರೂ ಯೂರಿಯಾ ಮಾತ್ರ ಸಿಗುತ್ತಿಲ್ಲ. ಅದು ಇಂಪಾಸಿಬಲ್ ಆಗಿದೆ. ಅಕಸ್ಮಾತ್ ಅದೃಷ್ಟವಶಾತ್ ಯೂರಿಯಾ ಸಿಕ್ಕರೂ ಅದು ಸರ್ಕಾರದ ದರದಲ್ಲಿ ಸಿಗುತ್ತಿಲ್ಲ, ಅದಕ್ಕಿಂತ ಎರಡು ಮೂರು ಪಟ್ಟು ಹೆಚ್ಚಿನ ದರಕ್ಕೆ ಸಿಗುತ್ತದೆ. ಇದು ರೈತರಿಗೆ ಅಷ್ಟೊಂದು ಹಣ ಕೊಡಲು ಸಾಧ್ಯವೇ ವೀಕ್ಷಕರೇ? ಇಲ್ಲ, ಅದು ಸಾಧ್ಯವಿಲ್ಲ. ಏಕೆಂದರೆ ರೈತರು ಇಂದು ಒಂದು ಹತ್ತು ರೂಪಾಯಿ ಗಳಿಸಬೇಕಾದರೆ ಅಥವಾ ಹತ್ತು ರೂಪಾಯಿ ಸಂಪಾದನೆ ಮಾಡಬೇಕು ಅಂತಂದರೆ ಅದರ ಕಷ್ಟ ಕಾರ್ಪಣ್ಯಗಳು ಏನು ಎಂಬುದು ರೈತರಿಗೆ ಮಾತ್ರ ಗೊತ್ತು. ಈ ಸಂದರ್ಭದಲ್ಲಿ ರೈತರಾದ ರಾಜುಗೌಡ್ ಪಾಟೀಲ್ ಇವರು ಗಂಭೀರವಾಗಿ ಈ ಘಟನೆಯ ಕುರಿತು ಕುರಿತು ಆರೋಪಿಸಿದರು. ಜಳಕಿ ಗ್ರಾಮದ ಒಂದು ಅಂಗಡಿಯಲ್ಲಿ ಈ ರಾಸಾಯನಿಕ ಗೊಬ್ಬರ ಅಂದರೆ ಯೂರಿಯಾ ಸಿಗುತ್ತದೆ. ಅದು ಒಂದು ಚೀಲಕ್ಕೆ ನಾಲ್ಕುನೂರು ರೂಪಾಯಿಗಳು. ಅಂದರೆ ನೋಡಿ ವೀಕ್ಷಕರೇ, ಸರ್ಕಾರದಿಂದ ಆ ಒಂದು ಯೂರಿಯಾ ಗೊಬ್ಬರಕ್ಕೆ ಇರುವ ದರವೇ ಬೇರೆ, ಇಲ್ಲಿ ಇವರು ಮಾರಾಟ ಮಾಡುವ ದರ ಬೇರೆ. ಇಷ್ಟೊಂದು ಹಣ ರೈತರು ಎಲ್ಲಿಂದ ತರಬೇಕು? ಆ ದುಡ್ಡು ಅದಕ್ಕಾಗಿ ತರಬೇಕು ಅಂದರೆ ಅವರು ಎಷ್ಟು ಅದಕ್ಕೆ ಕಷ್ಟಪಡಬೇಕು ಎಂಬುದನ್ನು ನಾವಿಲ್ಲಿ ಊಹಿಸಬೇಕಾಗುತ್ತದೆ. ಇಂಥ ಸಂದರ್ಭದಲ್ಲಿ ಉಪ ಕೃಷಿ ನಿರ್ದೇಶಕರು ಇಂಡಿ ಚಂದ್ರಕಾಂತ್ ಪವಾರ್ ಇವರಿಗೆ ಈ ಘಟನೆ ಕುರಿತು ಫೋನ್ ಮಾಡಿ ತಿಳಿಸಿದಾಗ ಅಧಿಕಾರಿಗಳು ಇವರ ಕರೆಗೆ ಸ್ಪಂದಿಸಿ ತಕ್ಷಣವೇ ಸ್ಥಳಕ್ಕೆ ಬಂದು ಎಲ್ಲ ವಿಷಯವನ್ನು ಕೂಲಂಕುಷವಾಗಿ ಚರ್ಚಿಸಿ ಸರ್ಕಾರ ನಿಗದಿಪಡಿಸಿದ ದರದಲ್ಲಿ ಕೊಡುವಂತೆ ತಾಕೀತು ಮಾಡಿದರು. ಇದರಿಂದ ರೈತರಿಗೆ ಎಲ್ಲಿಲ್ಲದ ಸಂತೋಷ ತುಂಬಿ ತುಳುಕಲು ಪ್ರಾರಂಭವಾಯಿತು. ಅದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಆಗಮಿಸಿದ ಸಾವಿರಾರು ರೈತರು ಧನ್ಯವಾದಗಳು ತಿಳಿಸಿದರು. ರೈತರಿಗೆ ಸರಿಯಾದ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ ದೊರಕುತ್ತಿಲ್ಲ, ಇದನ್ನು ತಕ್ಷಣವೇ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ರೈತರಿಗೆ ಭೇಟಿ ನೀಡಿ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕೆಂದು ಜಳಕಿ ಗ್ರಾಮದ ಸಿದ್ದು ಕಾಗರ್ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕಾ ಅಧಿಕಾರಿಗಳಾದ ಮಹದೇವಪ್ಪ ಏವೂರ್, ಮಾಳಪ್ಪ ಉಮರಾಣಿ, ಸಿದ್ದಪ್ಪ ಬಡಿಗೇರ್, ಈರಣ್ಣ ಬಿರಾದಾರ್, ಸಿದ್ದನಗೌಡ ಬಿರಾದಾರ್, ಮಲ್ಲಿಕಾರ್ಜುನ್ ಕಾರ್ಕಲ್ ಹಾಗೂ ಸುತ್ತಮುತ್ತಲಿನ ಬಳ್ಳೊಳ್ಳಿ, ಜೇವೂರ್, ಬತಗುಣಿಕಿ, ಅಂಜುಟಗಿ, ಮೈಲಾರ್ ಈ ಗ್ರಾಮದ ರೈತರು ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಘಟನೆ ಏನು ನಡೆಯಿತು, ಅಧಿಕಾರಿಗಳು ಏನು ಮಾತನಾಡಿದರು ಮತ್ತು ರೈತರ ಮುಖಂಡರು ಏನು ಮಾತನಾಡಿದರು, ಈ ವಿಷಯ ಕುರಿತು ನಾವು ನೀವು ಕೂಡಿ ನೋಡೋಣ ಬನ್ನಿ.
ಇಲ್ರಿ, ಮೊದಲ ನಾಲ್ಕುನೂರು ರೂಪಾಯಿ ತಿಳಿರು, ಈಗ ಸರ್ಕಾರಿ ರೇಟ್ ಎರಡ್ ನೂರ ಎಪ್ಪತ್ತು ರೂಪಾಯಿ ಹಂಗೆ ಈಗ ಕೊಡ್ಲಾಕತ್ತಾರ್ರಿ.
ಹ್ಞೂ ಹಾಂ ಹ್ಞೂ
ಎಲ್ಲ ಸಾಹೇಬರು ಬಂದಾರ, ಬಂದಕ್ಕಿಂದ ಎಲ್ಲ ಸಹಕಾರ ಮಾಡ್ರ ಹೇಳ್ಯಾರ. ಎರಡ್ ನೂರ ಎಪ್ಪತ್ತರಂಗೆ ರೈತರೆಲ್ಲ ವಿತರಣೆ ಮಾಡ್ಲಾಕತ್ತಾರ್ರಿ. ಮಧ್ಯಾಹ್ನ ತನ ನಾಲ್ಕುನೂರ ಕೊಟ್ಟ, ಮೊದಲು ನಾಲ್ಕುನೂರ ಹಂಗ್ರಿ, ನಾಲ್ಕುನೂರ ಹಂಗ್ರಿ, ಒಂದ್ ಚೀಲಿಗೆ ನಾಲ್ಕುನೂರು ರೀ.
ಮೊದಲು ಹೆಂಗೆ ಮೊದಲು ಮೊದಲು ಹೆಂಗೆ ಕೇಳಿದ್ರು? ನಾಲ್ಕುನೂರು ನಾಲ್ಕುನೂರು ಹಂಗೆ. ಈಗ ಹಾಂ
ಈಗ ಎರಡ್ ನೂರ ಎಪ್ಪತ್ತು ರೂಪಾಯಿ ರೀ.
ಸರ್ ಸರ ಗೌರ್ಮೆಂಟ್ ಪ್ರೈಸ್ ಏನು ಸರ?
ಎರಡ್ನೂರ ಎಪ್ಪತ್ತು. ಎರಡ್ ನೂರ ಎಪ್ಪತ್ತು ಹೇಳ್ದಲ್ಲ.
ಸರ್
ಗೌರ್ಮೆಂಟ್ ರೇಟ್ ಪ್ರಕಾರ ಬಿಲ್ ಹಾಕಿ ಕೊಡ್ಲಾಕತ್ತಾರ.
ಈ ಗೌರ್ಮೆಂಟ್ ಪ್ರೈಸ್ ಏನು ಸರ್?
ಹಾ ಗೌರ್ಮೆಂಟ್ ಪ್ರೈಸ್ ಎರಡ್ನೂರ ಎಪ್ಪತ್ತು. ಹಾ, ಎರಡ್ ನೂರ ಎಪ್ಪತ್ತು ಕರೆಕ್ಟ್.
ಎರಡು ಎಪ್ಪತ್ತು.
ಗೌರ್ಮೆಂಟ್ ಮೊದಲು ನಾಲ್ಕುನೂರು.
ಮೊದಲು ನಾಲ್ಕುನೂರು ಕೇಳಿದ್ರ
ನಾವೇ ಬಂದು ಗೌರ್ಮೆಂಟ್ ರೇಟ್ ಪ್ರಕಾರ ಕೊಡ್ಸಾಕತ್ತೀವಿ.
ಅಲ್ಲಿ ನೀವು ಕೊಡ್ಸಾತ್ರಿ ಸರ್. ಈಗ ಫಸ್ಟ್ ರೈತರಿಗೆ ಅವ್ರು ಕೇಳಿದ್ರ
ಅಲ್ಲ, ಈಗ ಮಾತ್ರ ಎರಡ್ ನೂರ ಎಪ್ಪತ್ತೇ ಕೊಡ್ಲಾಕತ್ತಾರ.
ಈಗ ಕೊಡ್ಲಾತ್ತಾರ.
ಹಾ,
ಮತ್ತೆ ಇದು ಲಾರಿ ಏನೋ ಮಹಾರಾಷ್ಟ್ರ ಕೊಟ್ಟಿರ್ತದಲ್ರಿ,
ಮಹಾರಾಷ್ಟ್ರಕ್ಕ ಲಾರಿ ಹೋಗುದದ್ದು ನಮ್ಗಿದು ಇಲ್ಲ.
ಹೊಂಟಿತ್ತ. ನನಗೆ ಸುದ್ದಿ ಬಂತು ಸರ್, ಹೇಳ್ದಲ್ಲ ಹೊಂಟಿತ್ತ.
ಮಹಾರಾಷ್ಟ್ರಕ್ಕೆ ಲಾರಿ ಹೋದ್ರ ಅದು ಕ- ನಮ್ಮದು ವಿರೋಧ ರೀ.
ಯಾ- ಏ ಯಾರು ಮಾತಾಡೋರು ಮಾತಾಡ್ರಿ, ಮಾತಾಡೋರು ಯಾರು ಇದ್ರ ಮಾತಾಡ್ರಿ, ಬರ್ರಿ ಗೌಡ್ರ.
ಅಲ್ಲಿ ಹೊರ ಹೊರ ಹೊರ.